Moomba ಮತ್ತು niku ಇವತ್ತು ಬನ್ನಿ। Moomba ಡೈನೋ ಧೈರ್ಯದಿಂದ ತುಂಬಿರುವ niku ಕೂಟ ಎತ್ತರಕ್ಕೆ ಸಿದ್ಧವಾಗಿದೆ। ಅವರು ನೇಪಾಳಿಗೆ ಬಂದಿದ್ದಾರೆ, ಎತ್ತರದ ಶಿಖರಗಳಿಗೆ। ಹಿಮಾಲಯಗಳು ಆಕಾಶದವರೆಗೆ ಎದ್ದು ನಿಂತಿವೆ। ಎವರೆಸ್ಟ್ ಎತ್ತರದಿಂದ ಪರ್ವತದ ಗಾಳಿವರೆ moomba ಮತ್ತು niku ಸುಲಭವಾಗಿ ಏರುತ್ತಿದ್ದಾರೆ। ಹಿಮ ಮತ್ತು ಹಿಮಗಂಡದಲ್ಲಿ ಆಟವಾಡಿ ಅನ್ವೇಷಿಸುತ್ತಿದ್ದಾರೆ। ಹಿಮಾಲಯಗಳು ಕರೆತರುತ್ತಿವೆ, ಸಾಹಸ ತುಂಬಿದೆ। moomba ಮತ್ತು niku ಎತ್ತರಕ್ಕೆ ಏರುತ್ತಿದ್ದಾರೆ। ಹಿಮಾಲಯ ಶಿಖರಗಳ ಕೆಳಗೆ ನಗುತ್ತಿದ್ದಾರೆ। ಎತ್ತರದ ಬೆಟ್ಟಗಳು, ದಪ್ಪ ಗಾಳಿ, ಮಕ್ಕಳಂತೆ ಸಂತೋಷದಿಂದ ಓಡುತ್ತಿದ್ದಾರೆ। ಯಾಕಗಳು ಮೇಯುತ್ತಿದೆ, ಶರ್ಪಾಗಳು ಮುನ್ನಡೆಯುತ್ತವೆ। moomba ಮತ್ತು niku ಅವರನ್ನು ಅನುಸರಿಸುತ್ತಿದ್ದಾರೆ। ಕಾಡು ಮತ್ತು ಕಣಿವೆ ಮೂಲಕ ಸಂತೋಷದಿಂದ ಓಡುತ್ತಾರೆ। ಹಿಮದಿಂದ ಮುಚ್ಚಿದ ಶಿಖರಗಳ ಕೆಳಗೆ ಹಾರುತ್ತಾರೆ। ಬಾಲಿನಲ್ಲಿನ ಗಾಳಿ ಮೂಗಿನ ಮೇಲೆ ಹಿಮ, ಕೋಲ್ಡ ಗಾಳಿಯಲ್ಲಿನ ಪರ್ವತದಲ್ಲಿ ಓಡುತ್ತಾರೆ। ಎವರೆಸ್ಟ್ ಕಾಣಿಸುತ್ತಿದೆ, ಅವರು ಸಿದ್ಧರಾಗಿದ್ದಾರೆ। ಹಿಮಾಲಯದ ಪ್ರಯಾಣ ನಿಧಾನ, ಆದರೆ ಮನರಂಜನೆ। moomba ಮತ್ತು niku ಎತ್ತರಕ್ಕೆ ಏರುತ್ತಿದ್ದಾರೆ। ಹಿಮಾಲಯ ಶಿಖರಗಳ ಕೆಳಗೆ ನಗುತ್ತಿದ್ದಾರೆ। ಎತ್ತರದ ಬೆಟ್ಟಗಳು, ದಪ್ಪ ಗಾಳಿ, ಮಕ್ಕಳಂತೆ ಸಂತೋಷದಿಂದ ಓಡುತ್ತಿದ್ದಾರೆ। ಹಳ್ಳಿಯನ್ನು ಕಂಡು ಹಿಡಿಯುತ್ತಾರೆ। ಬೆಟ್ಟಗಳಲ್ಲಿ ಮರೆತು ಹೋಯಿತು ಹಿಮದ ಶಿಖರಗಳು ಮತ್ತು ಆಕರ್ಷಕ ಸುಂದರತೆ। ಯಾಕೆಗಳನ್ನು ಭೇಟಿ ಮಾಡುತ್ತಾರೆ, ಹಸಿವು ಹಾಲು ಕುಡಿಯುತ್ತಾರೆ। ತಂಪಾದ ಹವೆಯಲ್ಲಿ ಹೃದಯಗಳು ಬಿಸಿ ಪಡೆಯುತ್ತವೆ। ಸೂರ್ಯನ ಇಳಿವೇಳೆ ಆಕಾಶವನ್ನು ಬಣ್ಣಿಸುತ್ತಾನೆ. moomba ಮತ್ತು niku ಪ್ರತಿಕ್ಷಣ ನಗುತ್ತಾರೆ। ಹಿಮದ ಮಾರ್ಗಗಳಿಂದ ಬೆಟ್ಟದ ಶಿಖರವರೆಗೆ ಈ ಸಾಹಸ ಎಂದಿಗೂ ನೆನಪಿನಲ್ಲಿ ಉಳಿಯಲಿದೆ। moomba ಮತ್ತು niku ಎತ್ತರಕ್ಕೆ ಏರುತ್ತಿದ್ದಾರೆ। ಹಿಮಾಲಯ ಶಿಖರಗಳ ಕೆಳಗೆ ನಗುತ್ತಿದ್ದಾರೆ। ಎತ್ತರದ ಬೆಟ್ಟಗಳು, ದಪ್ಪ ಗಾಳಿ, ಮಕ್ಕಳಂತೆ ಸಂತೋಷದಿಂದ ಓಡುತ್ತಿದ್ದಾರೆ। moomba ಮತ್ತು niku ಎತ್ತರಕ್ಕೆ ಏರುತ್ತಿದ್ದಾರೆ। ಹಿಮಾಲಯ ಶಿಖರಗಳ ಕೆಳಗೆ ನಗುತ್ತಿದ್ದಾರೆ। ಪ್ರತಿ ಏರಿಕೆ, ಪ್ರತಿ ಹೊಸ ದಿನ, moomba ಮತ್ತು niku ಸದಾ ಇಲ್ಲೇ ಇರುತ್ತವೆ।
ಲೈಕ್ ಮಾಡಿ, ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. moomba ಮತ್ತು niku ಯಾವಾಗಲೂ ಪಾಸಿಟಿವ್ ದಾರಿಯಲ್ಲಿ ಹುಟ್ಟಿದ್ದಾರಲ್ಲವೇ.